ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದೆ. ಆದ್ರೆ ಬಕ್ರೀದ್ ಹಬ್ಬದ ಪ್ರಯುಕ್ತ ರಾಜ್ಯ ಸರ್ಕಾರದ ಈ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲ ಅಂತ ಮತ್ತೊಮ್ಮೆ ಪ್ರೂವ್ ಆಗಿದೆ. ಕಲ್ಯಾಣ ಕರ್ನಾಟಕ ಭಾಗದ ಹೆಬ್ಬಾಗಿಲು ಎಂದೇ ಗುರುತಿಸಿಕೊಂಡಿರ್ತಕ್ಕಂಥ ಕಲಬುರಗಿ ಜಿಲ್ಲೆ ಸೇರಿದಂತೆ ಜಿಲ್ಲೆಯಾದ್ಯಂತ ಸುಮಾರು 9,000 ಆಕಳುಗಳ ವಧೆ ಮಾಡಲಾಗಿದೆ, ಹತ್ಯೆ ಮಾಡಲಾಗಿದೆ ಎನ್ನುವ ಆರೋಪವನ್ನ ಹಿಂದೂ ಕಾರ್ಯಕರ್ತ ಮಲ್ಲಿಕಾರ್ಜುನ್ ಕೋಡ್ಲಿ ಅವರು ನೇರವಾಗಿ ಜಿಲ್ಲಾಡಳಿತದ ಮೇಲೆ ಆರೋಪವನ್ನು ಕೂಡ ಮಾಡಿದ್ದಾರೆ. ಬಕ್ರೀದ್ ಹಬ್ಬದ ಪ್ರಯುಕ್ತ ಅದಕ್ಕೂ ಮುಂಚೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಸಭೆಯ ಮೇಲೆ ಸಭೆಯನ್ನ ಮಾಡ್ತಾರೆ. ಯಾವುದೇ ರೀತಿಯಾಗಿ ಅಹಿತಕರ ಘಟನೆ ಆಗಬಾರ್ದು, ಅನಧಿಕೃತವಾಗಿರ್ತಕ್ಕಂಥ ಆಕಳು ವಧೆ, ಗೋ ಹತ್ಯೆಯನ್ನ ಮಾಡಬಾರದು ಅನ್ನುವ ಆದೇಶವನ್ನ ಜಿಲ್ಲಾ ಅಧಿಕಾರಿಗಳು ಮಾಡ್ತಾರೆ. ಆದ್ರೆ ಈ ಜಿಲ್ಲಾಡಳಿತದ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲ ಅಂತ ಮತ್ತೆ ಮತ್ತೆ ಈ ಸಂದರ್ಭದಲ್ಲಿ ಪ್ರೂವ್ ಆಗಿರ್ತಕ್ಕಂಥದ್ದು ನೀವು ನೋಡಬಹುದು. ಇನ್ನು ವಿಶೇಷವಾಗಿ ಹಿಂದೂಗಳ ಭಾವನೆಗೆ ಧಕ್ಕೆ ತರಲೆಂದೇ ಕೆಲವು ಕಿಡಿಗೇಡಿಗಳು ಕಲಬುರಗಿ ನಗರದ ಮಹಾದೇವ ನಗರದಲ್ಲಿರ್ತಕ್ಕಂಥ ಮಹಾದೇವ ಮಂದಿರದ ಬಳಿ ಮೊನ್ನೆ ಏನಪ್ಪಾ ಅಂತ ಕೇಳಿದ್ರೆ ಆಕಳನ್ನ ಕಡೆದು ಅದರ ಚರ್ಮವನ್ನ ತೆಗೆದು ಅದರ ರುಂಡವನ್ನ ಕಡೆದು ಪಕ್ಕದಲ್ಲಿ ಬಿಸಾಕಿ ಈ ರೀತಿಯಾಗಿರ್ತಕ್ಕಂಥ ವಿಕೃತಿಯನ್ನ ಮೆರೆದಿದ್ದಾರೆ. ಎಲ್ಲಾ ಧರ್ಮದ ಜನರಿಗೆ ಏನಪ್ಪಾ ಅಂತ ಕೇಳಿದ್ರೆ ಅವರದೇ ಆಗಿರ್ತಕ್ಕಂಥ ಆಚರಣೆ ಮಾಡೋದಕ್ಕೆ ದೇಶದಲ್ಲಿ ಅವಕಾಶವಿದೆ, ಸಂವಿಧಾನದಲ್ಲಿ ಅವಕಾಶವಿದೆ. ಆದ್ರೆ ಬೇರೆ ಧರ್ಮದವರಿಗೆ ಈ ರೀತಿಯಾಗಿರ್ತಕ್ಕಂಥ ಅಸಹ್ಯ ಮಾಡೋದಕ್ಕೆ ಇವರಿಗೆ ಅಧಿಕಾರ ಯಾರು ಕೊಟ್ಟರು ಅಂತ ಈ ಸಂದರ್ಭದಲ್ಲಿ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಇನ್ನು ವಿಶೇಷವಾಗಿ ಕೇವಲ ಜಿಲ್ಲಾಡಳಿತ ಏನಪ್ಪಾ ಅಂತ ಕೇಳಿದ್ರೆ ತಾತ್ಕಾಲಿಕವಾಗಿ ಕಾಟಾಚಾರಕ್ಕಾಗಿ ಸಭೆ ಮಾಡದಂತೆ ಎದ್ದು ಕಾಣಿಸ್ತಾ ಇದೆ. ಸುಮಾರು ಜಿಲ್ಲೆಯಾದ್ಯಂತ 9,000 ಗೋವುಗಳನ್ನ ಕಡಿಯಲಾಗಿದ್ರು ಕೂಡ ಜಿಲ್ಲಾಡಳಿತ ಮಾತ್ರ ನಿಷ್ಕ್ರಿಯವಾಗಿದೆ, ಶಾಂತವಾಗಿ ಕುಳಿತುಕೊಂಡಿದೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ಹಿಂದೇಟ್ ಹಾಕಿದೆ ಅನ್ನುವ ಆರೋಪ ಕೂಡ ಈ ಸಂದರ್ಭದಲ್ಲಿ ಕೇಳಿ ಬರ್ತಾ ಇದೆ. ಕೇವಲ ಜನರಿಗೆ ತೋರಿಸೋದಕ್ಕೋಸ್ಕರ ಯಾವುದೇ ರೀತಿಯಾಗಿರ್ತಕ್ಕಂಥ ಅಹಿತಕರ ಘಟನೆ ಆಗಬಾರದು, ಜಿಲ್ಲೆಯಾದ್ಯಂತ ಕಟ್ಟುನಿಟ್ಟಿನ ಕಾನೂನು ಇದೆ ಅಂತ ತೋರಿಸೋ ಕಾರಣಕ್ಕಾಗಿ ಸಭೆಯನ್ನ ಮಾಡಿದ್ದೀರಿ ಅಂತ ನೇರವಾಗಿ ಜಿಲ್ಲಾಡಳಿತಕ್ಕೆ ಈ ಸಂದರ್ಭದಲ್ಲಿ ಆರೋಪಗಳ ಸುರಿಮಳೆ ಕೇಳಿ ಬರ್ತಾ ಇದೆ. ಇದಾದ ನಂತರನೂ ಕೂಡ ಇಂಥ ವಿಕೃತಿಯನ್ನ ಮೆರೆದಿರ್ತಕ್ಕಂಥವರ ಮೇಲೆ ಕ್ರಮ ಕೈಗೊಳ್ಳುವಲ್ಲಿ ಜಿಲ್ಲಾಡಳಿತ ವಿಫಲವಾಯಿತಾ ಅನ್ನುವ ಪ್ರಶ್ನೆ ಈ ಸಂದರ್ಭದಲ್ಲಿ ಎದ್ದು ಕಾಣಿಸ್ತಾ ಇದೆ. ಇನ್ನು ವಿಶೇಷವಾಗಿ ಜಿಲ್ಲಾಡಳಿತದ ಆದೇಶ ಮೇಲಾಗಿ ರಾಜ್ಯ ಸರ್ಕಾರದ ನಿಷೇಧದ ಹೊರತಾಗಿಯೂ ಕೂಡ ನಿಮ್ಮ ಕಲಬುರಗಿ ಜಿಲ್ಲೆಯ ಎಸಿಪಿ, ಉತ್ತರ ವಲಯದ ಎಸಿಪಿ ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಒಂದು ಹೇಳಿಕೆಯನ್ನ ನೀಡ್ತಾರೆ. ಏನು ಅಂತಂದ್ರೆ, ಗೋಹತ್ಯೆ ವಧೆ ಮಾಡಿರ್ತಕ್ಕಂಥದ್ದು ತ್ಯಾಜ್ಯವನ್ನ ವಿಂಗಡಣೆಯನ್ನ ಮಾಡೋದಕ್ಕೆ ಕಿಟ್ಟನ್ನ ವಿತರಣೆ ಮಾಡ್ತೀವಿ ಅಂತ ನೇರವಾದ ಹೇಳಿಕೆಯನ್ನ ನೀಡ್ತಾರೆ. ಇದು ಯಾವ ರೀತಿಯಾಗಿರ್ತಕ್ಕಂಥ ಕಾನೂನು ಎಲ್ರಿಗೂ ಸಮ ಅಂದ ಮೇಲೆ ನೀವು ಒಂದು ಸಮುದಾಯವನ್ನ ಒಪ್ಪಿಸುವುದಕ್ಕೆ ಈ ರೀತಿಯಾಗಿರ್ತಕ್ಕಂಥ ಹೇಳಿಕೆ ನೀಡೋದು ಎಷ್ಟೊಂದು ಸರಿ, ಅಧಿಕಾರಿಗಳಾಗಿ ಈ ರೀತಿಯಾಗಿರ್ತಕ್ಕಂಥ ಹೇಳಿಕೆ ನೀಡೋದು ಎಷ್ಟೊಂದು ಸರಿ ಅಂತ ಸಾಕಷ್ಟು ಹಿಂದೂ ಕಾರ್ಯಕರ್ತರು ಈಗ ಒಡೆದು ಹೋಗಿದ್ದಾರೆ.
ಅವರವರು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಇದರೆಲ್ಲದರ ಮಧ್ಯೆ ವಿಕೃತಿಯನ್ನು ಮರಿತಿರ್ತಕ್ಕಂಥ ಮನಸ್ಥಿತಿ ಉಳ್ಳವರು ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾರೆ. ನೀವು ಇದನ್ನ ಅರ್ಥ ಮಾಡ್ಕೊಂತ ಇಲ್ಲ. ನಿಮ್ಮ ಸಮುದಾಯಕ್ಕೆ, ನಿಮ್ಮ ಧರ್ಮಕ್ಕೆ ಆಚರಣೆ ಮಾಡೋದಕ್ಕೆ ಎಷ್ಟು ಹಕ್ಕಿದೆಯೋ ಬೇರೆ ಧರ್ಮದವರಿಗೂ ಕೂಡ ಅಷ್ಟೇ ಹಕ್ಕಿದೆ. ಯಾಕಂತ ಕೇಳಿದ್ರೆ ಅವರು ಬದುಕಬೇಕು, ನಾವು ಬದುಕಬೇಕು, ಎಲ್ಲರೂ ಸಮಾನರಾಗಿ ಬದುಕಬೇಕು ಅಂದ್ರೆ ಕಾನೂನನ್ನ ಪಾಲನೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆದ್ರೆ ಇಲ್ಲಿ ಕಾನೂನು ಸಂಪೂರ್ಣವಾಗಿ ಗಾಳಿಗೆ ತೂರಿದಂತೆ ಎದ್ದು ಕಾಣಿಸ್ತಾ ಇದೆ. ಜಿಲ್ಲಾಡಳಿತ ಸಂಪೂರ್ಣವಾಗಿ ನಿಷ್ಕ್ರಿಯವಾದಂತೆ ಎದ್ದು ಕಾಣಿಸುತ್ತಿದೆ. ಇದರೆಲ್ಲದರ ಹೊರತಾಗಿಯೂ ಜಿಲ್ಲಾಧಿಕಾರಿಗಳು ಈ ಎಲ್ಲ ಬೆಳವಣಿಗೆಗಳಿಗೆ ಯಾಕೆ ಉತ್ತರವನ್ನ ನೀಡ್ತಾ ಇಲ್ಲ? ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಯಾಕೆ ಶಾಂತವಾಗಿದ್ದಾರೆ? ಜಿಲ್ಲೆಯಾದ್ಯಂತ 9,000 ಆಕಳುಗಳನ್ನ ಕಡಿದು ವಧೆಯನ್ನ ಮಾಡಿದ್ದಾರೆ ಅನ್ನುವ ಆರೋಪ ಕೇಳಿ ಬಂದರೂ ಕೂಡ ನೀವು ಅದ್ರ ಬಗ್ಗೆ ಕೂಲಂಕುಷವಾಗಿ ಯಾಕೆ ತನಿಖೆ ನಡೆಸುವುದಕ್ಕೆ ಮುಂದೆ ಆಗ್ತಾ ಇಲ್ಲ ಅನ್ನುವ ಸಾರ್ವಜನಿಕ ಪ್ರಶ್ನೆಯಾಗಿದೆ. ಏನು ಮಹಾದೇವ ಮಂದಿರದ ಬಳಿ ಈ ರೀತಿಯಾಗಿ ಕೃತ್ಯ ಎಸಗಿತ್ತೋ ಅದನ್ನ ಪೊಲೀಸರು ಕೂಡಲೇ ಹೋಗಿ ಅದನ್ನ ತೆರವುಗೊಳಿಸಿರ್ತಕ್ಕಂಥ ಕೆಲಸವೇನೋ ಮಾಡಿದ್ರು. ಆದ್ರೆ ಅದನ್ನ ತನಿಖೆ ಮಾಡ್ಬೇಕಲ್ವಾ? ಯಾರು ಈ ರೀತಿಯಾಗಿ ವಿಕೃತಿಯನ್ನ ಮೆರೆದಿದ್ರೋ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಯಾಕೆ ನಿಮಗೆ ಧೈರ್ಯ ಇಲ್ವಾ? ಸರ್ಕಾರದ ಒತ್ತಡಕ್ಕೆ ಮಣಿದು ವಿಕೃತಿಯನ್ನ ಮೆರೆದಿರ್ತಕ್ಕಂಥವರ ಮೇಲೆ ಕ್ರಮ ಕೈಗೊಳ್ಳುವಲ್ಲಿ ವಿಫಲರ ಯಾಕೆ ಆಗ್ತಾ ಇದ್ದೀರಿ? ಯಾಕೆ ನಿಮಗೆ ಧೈರ್ಯ ಇಲ್ವಾ ಅನ್ನುವ ಪ್ರಶ್ನೆ ಸಾರ್ವಜನಿಕರು ಈಗ ಮತ್ತೆ ಮತ್ತೆ ಕೇಳುವಂತ ಪರಿಸ್ಥಿತಿ ಬಂದಿದೆ. ಈಗಲಾದರೂ ಜಿಲ್ಲಾಡಳಿತ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ಮುಂದಾಗುತ್ತಾ ಅಥವಾ ಈ ಒಂದು ಪ್ರಕರಣ ಮುಚ್ಚಿ ಹಾಕ್ತಿರ್ತಕ್ಕಂಥ ಕೆಲಸ ಮಾಡುತ್ತಾ? ಇನ್ನು ವಿಶೇಷವಾಗಿ ಕೆಲವು ದಿನಗಳ ಹಿಂದೆ ಹಿಂದೂ ಕಾರ್ಯಕರ್ತರ ಮೇಲೆ ಒಂದು 30ರಿಂದ 40 ಜನರ ಅನ್ಯ ಕೋಮಿನ ಯುವಕರು ಏನಪ್ಪಾ ಅಂತ ಕೇಳಿದ್ರೆ ದಾಳಿ ಮಾಡಿರ್ತಕ್ಕಂಥ ಪ್ರಕರಣ ಕೂಡ ಆಯ್ತು. ಆ ಪ್ರಕರಣ ಏನಾಯ್ತು? ತಪ್ಪಿತಸ್ಥರ ವಿರುದ್ಧ ಯಾರು ಹಲ್ಲೆ ಮಾಡಿದ್ದಾರೆ ಅವರ ವಿರುದ್ಧ ಕ್ರಮ ಯಾಕೆ ಕೈಗೊಳ್ಳಿಲ್ಲ? ಉಲ್ಟಾ ಏನಪ್ಪಾ ಅಂತ ಕೇಳಿದ್ರೆ ಇವರ ಮೇಲೆ, ಹಿಂದೂ ಕಾರ್ಯಕರ್ತರ ಮೇಲೆ ಏನಪ್ಪಾ ಅಂತ ಕೇಳಿದ್ರೆ ಕೌಂಟರ್ ಕೇಸ್ಗಳಾಗಿದೆ ಅಂತ. ಇದು ಎಷ್ಟು ಸತ್ಯ ಅಂತ ಜಿಲ್ಲಾಡಳಿತನೇ ಹೇಳಬೇಕು. ಮೇಲಾಗಿ ಪೊಲೀಸ್ ಇಲಾಖೆ ಕೂಡ ಸ್ಪಷ್ಟತೆಯನ್ನ ಕೊಡಬೇಕು. ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಂಡಿದ್ದೀರಿ ತಪ್ಪಿತಸ್ಥರ ವಿರುದ್ಧ? ಅದು ಯಾವುದೇ ಸಮುದಾಯದವರಾಗಿರ್ಲಿ, ತಪ್ಪು ತಪ್ಪು ಅಂದ ಮೇಲೆ ಯಾಕೆ ನೀವು ಕ್ರಮವನ್ನ ಕೈಗೊಳ್ಳುತ್ತಿಲ್ಲ ಅನ್ನುವ ಪ್ರಶ್ನೆ. ಈ ಪ್ರಶ್ನೆಗಳಿಗೆ ಜಿಲ್ಲಾಡಳಿತ ಯಾವ ರೀತಿಯಾಗಿ ಉತ್ತರ ನೀಡುತ್ತೆ ಅಂತ ಕಾದು ನೋಡೋಣ. ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.